ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ಎಸ್ ವೀಕ್ಷಕರೇ, ಇವತ್ತು ನಾನು ಬಂದಿರುವ ಜಾಗದಲ್ಲಿ ಅಭಿಮಾನಿಗಳ ಒಂದು ಅಭಿಮಾನವನ್ನ ನೋಡ್ತಾ ಇದ್ರೆ ಅಬ್ಬಬ್ಬಬ್ಬ ಅನ್ನಿಸ್ತಾ ಇದೆ. ನಿಜಕ್ಕೂ ನೋಡಿ, ಇದು ಪ್ಯೂರ್ ಅಭಿಮಾನ ಅಂತ. ಎಲ್ಲೂ ಯಾರು ದುಡ್ಡು ಕೊಟ್ಟು ಕರೆಸಿಲ್ಲ. ಇದು ರಾಜಕಾರಣಿಗಳು ಮಾಡುವಂತ ಒಂದು ಏನು ದುಡ್ಡು ಕೊಟ್ಬಿಟ್ಟು ಕರೆಸ್ತಾರೆ, ಪ್ರಚಾರ ಮಾಡಿಸೋದು, ಅದು ಯಾವುದು ಕಾಣಿಸ್ತಿಲ್ಲ. ನಂಗೆ ನೋಡಿ ನೋಡಿನೇ ಸಾಕಾಯ್ತು. ಹಾಗಾದ್ರೆ ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಹಳ್ಳಿಕಾರ್ ಒಡೆಯ varthur santhosh ಅವರನ್ನ ಮಾತನಾಡಿಸ್ಬೇಕು ಅಂತ ಹೇಳಿ ಅವರ ಮನೆ ಹತ್ರ ಬಂದಿದ್ದೀನಿ. ಅಭಿಮಾನಿಗಳಿಂದ ಒಂಥರ ಅಭಿಮಾನಿಗಳ ಸಾಗರದಲ್ಲಿ ಮಿಂದೋಗ್ಬಿಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಒಂಥರ ಜೆನ್ಯೂನ್ ಅನ್ನೋ ಪದ ಹುಟ್ಟಿದೆ ಇವರಿಂದ ಏನೋ ಅನ್ನೋ ಲೆವೆಲ್ಗೆ ಅವ್ರು bigg boss ಮನೆಯಲ್ಲಿ ಅಷ್ಟು ಅದ್ಭುತವಾಗಿ ಆಟ ಆಡಿ ಒಂದು ಕಪಟ ಇಲ್ಲದ ವ್ಯಕ್ತಿತ್ವ ಇವ್ರದ್ದು. ಹಳ್ಳಿಕಾರಲ್ಲೇ ನಾನು ಏನೋ ಮಾಡಬೇಕು ಅಂತ ಹೇಳಿ ಕಾದು ಕುಳಿತಿದ್ದಾರೆ, ಇನ್ನೂ ಏನೋ ಮಾಡಬೇಕು ಅಂತ ಹೇಳಿ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಸರ್, ಈ ಅಭಿಮಾನ ಸಾಗರ ನೋಡ್ತಾ ಇದ್ರೆ ಅಬ್ಬಬ್ಬ ಅಂತ ಅನ್ಸುತ್ತೆ. ನೆಕ್ಸ್ಟ್ 100% MLA election ನಿಂತರೂ ನಿಲ್ಬೋದು, ನಿಮ್ಮನ್ನು ಜನ 100% ಗೆಲ್ಲಿಸ್ತಾರೆ ಅಂತ ಅನಿಸ್ತಾ ಇದೆ ನನಗಂತೂ ಪರ್ಸನಲ್ ನಾನು ನೋಡಿದಾಗ. ಏನ್ ಹೇಳ್ತಾರೆ ಸರ್ ಅಭಿಮಾನಿಗಳ ಈ ಪ್ರೀತಿಯನ್ನು ನೋಡಿದಾಗ?
ಮೇಡಮ್, ನನಗೆ ರಾಜಕೀಯಕ್ಕೆ ಹೋಗೋಕೆ ಇಷ್ಟ ಇಲ್ಲ. ನಾನು ರಾಜಕೀಯ ಅಂತಂದ್ರೇ ನನಗೆ ಆಗಲ್ಲ. ಜನದ ಜೊತೆ ಇದ್ದು ಜನದ ಜೊತೆ ಬದುಕಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಇವತ್ತು ಈ ಪ್ರೀತಿಕ ನಾವು ಏನು ಹೇಳೋಣ ಮೇಡಮ್, ಮಾತಲ್ಲಿ ಹೇಳಿದ್ರೆ ಪದಗಳು ಸಾಲದು. ಅವರು ಸಮಯ ಬಿಟ್ಟು ವೋಟಿಂಗ್ ಅಂತ ಬಂದವಾಗ ಮೇಡಮ್, ಒಂದು ದಿನದಲ್ಲಿ 34.5 ಲಕ್ಷ ಓಟು ಒಂದು 24 ಅವರ್ಸಲ್ಲಿ ಬಂದೈತೆ ಅಂದರೆ ಅದಕ್ಕೆ ಅರ್ಥ ಮಾಡಿರಿ. ನಾನು bigg boss ಗೆದ್ದಿದ್ದೀನಿ ಮೇಡಮ್, ಟಾಪ್ 6 ಅಂತ ಏನೈತೆ ಅದು ಗೆದ್ದಿದ್ದೀರಿ. ಎಲ್ಲ ಟ್ರೋಫಿನೂ ದುಡ್ಡು ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರೈತೆ, ನಮ್ಗೆ ಅದರಲ್ಲಿ ಏನು ಬೇಜಾರಿಲ್ಲ. ಕಾರ್ತಿಕ್ ಗೆದ್ದಿರೋದು ನನಗೆ ಖುಷಿನೇ ಐತೆ. ನಾವು ಜನಗಳ ಮನ್ಸನ್ನ ಗೆದ್ದಿದ್ದೀನಿ, ನಾನು ಜನಗಳಾಗಿರೋನು. ಮಾರ್ಚಲ್ಲಿ ರೇಸ್ ಮಾಡಬೇಕು ಅಂತ ನನಗೆ ಎಲ್ರಿಗೂ what next ಅಂತ ಕ್ವಶನ್ ಇದ್ದರೆ ನಾನು ನೆಕ್ಸ್ಟ್ ಆನ್ಸರ್ರೇ ನಂದು ಫಸ್ಟೇ ರೆಡಿ ಐತೆ, ನೆಕ್ಸ್ಟ್ ರೇಸ್ ಐತೆ, ಅದಕ್ಕೆಲ್ಲ ಬಂದು ಸಹಕಾರ ಮಾಡಿರಿ ಅಂತ ಕೇಳ್ತೀನಿ ಮೇಡಮ್.
ಎಸ್ ಸರ್, ನಾನು ಆಗಲೇ ಹೇಳ್ತಾ ಇದ್ದೆ ಜೆನ್ಯೂನ್ ಅಂತ ವ್ಯಕ್ತಿ ಅಂತಂದ್ರೆ ಎಲ್ಲೂ ಕಪಟ ಇಲ್ಲ, ಎಲ್ಲೂ ಮೋಸ ಇಲ್ಲ, ಎಲ್ಲೂ ಸುಳ್ಳು ಇಲ್ಲ, ಯಾರ ಮುಂದೆನೂ ನಾಟಕ ಮಾಡಬೇಕು ಅಂತ ಅನ್ಸಿಲ್ಲ. ನಾನು ಇರೋದೇ ಹಿಂಗೆ ಗುರು, ನಾನು ಹಿಂಗೆ ಇರ್ತೀನಿ ಅಂತ ಇದ್ದು ನೀವು ಒಂದಷ್ಟು ಜನರಿಗೆ ಮಾದರಿಯಾಗಿ ಬಂದಿದ್ದೀರಾ ಸರ್. ಅದೊಂಥರ ನಮಗೆ ಥ್ರಿಲ್ ಅನ್ಸುತ್ತೆ ನಿಮ್ಮ ವ್ಯಕ್ತಿತ್ವನ ನೋಡಿದ್ರೆ. ಈ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ನಾನು ಇಲ್ಲಿಂದ ಒಳಗಡೆ ಹೋಗ್ಬೇಕಾದ್ರೆ ಕೆಲವ್ರನ್ನ ಕೇಳಿದೆ, bigg boss ಅಂದರೆ ಏನು, ಹೆಂಗಿರಬೇಕು ಅಂತ. ನನಗೆ ನಮ್ಮ ಕಸಿನ್ಸ್ ಒಂದೇ ಹೇಳಿದ್ದು, ಈ bigg boss ನಿನಗೆ ಹೇಳಿ ಮಾಡ್ತಿರೋದು, ನೀನು ಇಲ್ಲಿ ಹೆಂಗಿದೆಯಾ ಹಂಗೆ ಇರೋ ಅಲ್ಲಿ, ಇಷ್ಟೇ ಹೇಳಿದ್ದು. ನಾನು ದೇವರು ಅಂದರೆ ನನಗೆ ತುಂಬ ಇಷ್ಟ, ನಮ್ಮ ತಾಯಿ ದನ, ನನಗಿಷ್ಟೇ ಗೊತ್ತಿರೋದು ಪ್ರಪಂಚ, ಜನ. ಇವ್ರು ಜನದ ಜೊತೆ ಇದ್ದವನು ಅಲ್ಲಿ ಒಳಗಡೆ ಹೋಗಿ ಹೆಂಗೆ ಏನು ಅನ್ನೋದು, ಅಲ್ಲಿ ಒಳಗಡೆ ಹೋದ್ಮೇಲೆ ಅದು ಒಂಥರ ಅನುಭವ ಮೇಡಮ್. ಅದು ಅನುಭವಿಸಿದ್ರೆ ತುಂಬ ಒಳ್ಳೇದು, ಮನುಷ್ಯನಿಗೆ ಎಲ್ಲ ಕಲಿತಾನೆ. ನಮ್ಮ ಮನೆಯಲ್ಲಿ ಅಡುಗೆ ಮಾಡಿಕೊಟ್ಟಾಗ ಉಪ್ಪಿಲ್ಲ ಖಾರ ಇಲ್ಲ ಅಂತೀರಿ, ಉಪ್ಪೇ ಇಲ್ದಿರ ಎಷ್ಟೋ ದಿನ ಅಡುಗೆ ತಿಂದಿರೋದು, ಸೀದೋಗಿರೋದು ತಿಂದಿರೋದು, ಬೇಯ್ದಿರ ಇರೋದು ತಿಂದಿರೋದು, ಊಟದ ಮಹತ್ವ ತೋರಿಸ್ತದೆ.
ಮತ್ತು ಇನ್ನು ಬಹುಮುಖ್ಯ ಏನಂತಂದ್ರೆ ಸಂಬಂಧದ ಬೆಲೆ ತೋರಿಸೋದು ಅಲ್ಲೇ ಮೇಡಮ್. ನಾವು ಇಲ್ಲಿ ನಮಗೆ ಅಭಿಮಾನ, ನಮ್ಗೆ ಪ್ರೀತಿ ಕೊಡೋರ್ಗೆ ನಾವು ಸಮಯ ಕೊಡ್ದಿರ ಇದ್ರೆ ನಾವು ಮನುಷ್ಯರ ಅಂತ ಅನ್ಸ್ಕೊಳಲ್ಲ. ಆಮೇಲೆ ಅಲ್ಲಿ ಬಿಗ್ ಬಾಸ್ದು ಋಣಿ ನಾನು ಹೆಂಗೆ ಅಂತಂದರೆ ಮೇಡಮ್, ನಮ್ಮನ್ನ ಅಲ್ಲಿ ತೋರಿಸಿದ್ಕೆ ನಾವು ಇಷ್ಟು ಜನಕ್ಕೆ ತಲುಪಿದ್ದೀರಿ, ನಾವು ಯಾವತ್ತೂ ಅವ್ರಿಗೆ ಆಭಾರಿ. ಸ್ಟಾರ್ಟಿಂಗ್ ಏನು ಹೇಳಿದ್ದೀನಿ ಇವತ್ತು ಅದೇ ಹೇಳೋದು, ನಾನು ಬೇರೆ ಮಾತು ಹೇಳಲ್ಲ ಮೇಡಮ್.
ತಾಯಿ ಅಂತ ಬಂದಾಗ ಎಂಥವರು ಕೂಡ ಕರಗ್ತಾರೆ ಸರ್. ನೀವು ತಾಯಿ ಬಂದಂಥ ಸಂದರ್ಭದಲ್ಲಿ ಮಗುವಾಗಿದ್ದನ್ನು ನೋಡಿ ಇವನ್ ನಾವೆಲ್ಲರೂ ಕೂಡ ಕಣ್ಣೀರು ಹಾಕಿದ್ವಿ. ತಾಯಿ ಅಂದರೆ ನಿಮ್ಮ ಜೀವನದಲ್ಲಿ ಅತಿ ಸ್ಪೆಷಲ್ಲು, ನೀವು ಅವ್ರನ್ನ ತುಂಬ ಗೌರವವಾಗಿ ನೋಡ್ತೀರಾ, ಅವ್ರನ್ನ ಪೂಜಿಸ್ತೀರಾ. ನಿಮ್ಮ ತಾಯಿಯ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ನಮ್ಮ ತಾಯಿ ಬಗ್ಗೆ ಹೇಳೋದಾದರೆ, ನಮ್ಮ ತಾಯಿ ನನಗೆ ಜನ್ಮ ಕೊಟ್ಟಿದ್ದಲ್ದಿರ ಜೀವನಕ್ಕ ನಾನು ಹೊರಗಡೆ ಹೋಗಿ ದನ ಕರ ಅಂತ ಮಾಡಿದಾಗ ಎಲ್ಲರೂ ಬಂದು ಹೇಳ್ತಾರೆ, ಏನು ಮಾಡ್ತಾವನೆ ನಿನ್ನ ಮಗನು, ಹಾಳು ಮಾಡ್ತಾವನೆ, ದುಡ್ಡು ಎಲ್ಲ ಈ ಪೋಲ್ ಮಾಡ್ತಾವನೆ ಅಂತ. ಇಲ್ಲ, ನನ್ನ ಮಗನಿಗೆ ನಾನು ಹೇಳ್ಬಿಟ್ಟಿದ್ದೀನಿ, ನೋಡಪ್ಪ ಬದುಕಿದ್ರು ನಿಂದೆ, ಕೆಟ್ಟರು ನಿಂದೆ ಅಂತ ಹೇಳಿ ನನ್ನ ಬಿಟ್ಟಿದ್ದು. ಮತ್ತು ನನ್ನ ಜೀವನದಲ್ಲಿ ನಾನು ನಮ್ಮ ತಾಯಿಗೆ ಎಷ್ಟು ಋಣಿಯಾಗಿರ್ಬೇಕು ಅಂತಂದರೆ ಮೇಡಮ್, ನನ್ನ ಬಿಟ್ಟು ಒಂದು ದಿನವೂ ನಮ್ಮ ತಾಯಿ ಊಹೆನೇ ಮಾಡಿಲ್ಲ ಬಿಡ್ರಿ. ನಮ್ಮ ತಂದೆ ಇಲ್ಲ ಅನ್ನೋ ಕೊರಗು ನನ್ಗೆ ನಮ್ಮ ತಾಯಿ ನನಗೆ ಮಾಡಿರೋದು ಮೇಡಮ್. ನಾನು ಇವತ್ತವರೆಗೂ ನಮ್ಮ ತಂದೆ ನನಗೆ ಇಲ್ಲೇ ಅನ್ನೋದು ನನಗೆ ಇಲ್ಲ. ಒಂದು ತಾಯಿಯಾಗಿ, ತಂದೆ ಆಗಿ, ಒಂದು ಗುರುವಾಗಿ ನನಗೆ ಕಲಿಸಿದ್ದು. ನಮ್ಮ ತಾಯಿಯವ್ರು ಎಷ್ಟು ಮುಗ್ಧರು ಅಂದರೆ ಒಂದು ಮಾತಾಡೋಕ್ಕೂ ಅವ್ರಿಗೆ ಬರಲ್ಲ. ಅಂದರೆ ಯಾವ ರೀತಿ ಯಾರ ಹತ್ರ ಏನಾದರೂ ಕೇಳಿದ್ರೆ ಹೇಳ್ಬೇಕಂದಾಗ ಅಷ್ಟು ಮುಗ್ಧರು. ತುಂಬ ಕಷ್ಟಗಳು ಅನುಭವಿಸವ್ರೆ. ಅಂದರೆ ಅವರು ಜೀವನ ಇದು ಹೇಳಕ್ಕೆ ಹೋದರೆ 4 ವರ್ಷ ಮಗುವಾಗಿದ್ದಾಗ ನಮ್ಮ ತಂದೆ ತೀರೋಗಿರೋದು ಮೇಡಮ್.
ಏನಾಗಿತ್ತು ಸರ್
ಆವಾಗ ಅನಾರೋಗ್ಯ ಇದಾಗಿ ತೀರ್ಕೊಂಡ್ರು. ಬಟ್ ಅದಾದಮೇಲೆ ಬೆಳೆದು ಬಂದಾಗ ನಮ್ಮ ದೊಡ್ಡಪ್ಪನವ್ರು ಇರ್ಬೋದು, ನಮ್ಮದು ಕೂಡು ಕುಟುಂಬ. ನಾನು ಬೆಳೆದಿದ್ದು ನನಗೆ ತಂದೆ ಇಲ್ಲ ಅನ್ನೋ ಕೊರಗೆ ನನಗೆ ಗೊತ್ತಿಲ್ಲ. ನಾನು ಅದು ನೋಡ್ದಿರ ಬೆಳೆದಿರೋನು. ಇವಾಗಿನ ಮಕ್ಕಳು 1 ವರ್ಷದ ಮಕ್ಕಳು 10 ವರ್ಷದ ಜ್ಞಾಪಕ ಇಕ್ಕೊಂತಾರೆ. ಬಟ್ ನಾನು ಆ ಕಾಲದ ಆವಾಗ ನಾವು ಹುಟ್ಟಿದ ಟೈಮಲ್ಲೆಲ್ಲ 5-6 ವರ್ಷ ಆದ್ರೂ ಏನಂತ ನೆನಪುಗಳಿಲ್ಲ ನನಗಷ್ಟು ನೆನಪು. ನನಗದು ತೋರಿಸೇ ಇಲ್ಲ. ನಮ್ಮ ಅಜ್ಜಿ ತಾತ ಅಂತೂ ನನ್ನ ಬೆಳೆಸಿದ ರೀತಿಯೇ ಬೇರೆ ಮೇಡಮ್. ನನ್ನ ಹುಲಿ ಹುಲಿ ಅಂತಲೇ ಅಂತ ಇದ್ರು ನನ್ನ. ಆ ಥರ ನನ್ನ ಸಾಕಿದ್ದು. ಅದನ್ನು ನಾನು ಬೆಳೆದು ಬಂದಿದ್ದು, ನನ್ನ ತಂದೆ ಇಲ್ದಿರ ಇರೋದು, ಅದೆಲ್ಲ ನನ್ನ ಕೊರಗೆ ತೋರಿಸಿಲ್ಲ ನಮ್ಮ ತಾಯಿ.
Yes sir, ನೀವು ನಿಮ್ಮನ್ನು ಎಷ್ಟು ಕುಗ್ಗಿಸ್ತಾರೋ ಅಷ್ಟು ಹಿಗ್ಗುವಂಥ ವ್ಯಕ್ತಿ, ಮತ್ತೆ ಮತ್ತೆ ಎದ್ದು ನಿಲ್ಲುವಂಥ ವ್ಯಕ್ತಿ. ನಾವು ಗಮನಿಸಿದ್ವಿ, ಯಾರು ಏನೇ ಅಂದರೂ ಕೂಡ ನಾನು ಇರೋದೇ ಹಿಂಗೆ ಅಂತೇಳಿ bigg boss ಮನೇಲಿ ಕೂಡ ಕೆಲವರು ಆಟನೇ ಆಡಲಿಲ್ಲ, ಅವ್ರು ಏನೂ ಆಡಲಿಲ್ಲ, ಸುಮ್ಮನಿರ್ತಿದ್ರು. ಹೀಗೆಲ್ಲ ಹಲವಾರು ರೀತಿಯಲ್ಲಿ ಬಂದರೂ ಕೂಡ ಇಲ್ಲ ನಾನು ಇರೋದೇ ಹೀಗೆ ಅಂತ ಮತ್ತೆ ಜನ ಉತ್ತರ ಕೊಡ್ತಾ ಇದ್ರು. ಸುಮ್ಮನೆ ಆಟ ಆಡೋದು ಯಾರು ಕೂಡ ಒಳಗೆ ಇರ್ಸ್ಕೊಳ್ಳಲ್ಲ, ಇವನ್ bigg boss ಟೀಮ್ ಕೂಡ. ಆಡಿಲ್ಲ ಆಡಿಲ್ಲ ಅಂತ ಕೊನೆ ತನಕ ಹೇಳ್ಕೊಂಡು ಬಂದವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಈಗ?
ಮೇಡಮ್, ಅದಕ್ಕೆ ಅಲ್ಲೇ ಒಳಗೇನೆ ಉತ್ತರ ಕೊಟ್ಬಿಟ್ರು ಅವರೇನೆ.
ಕೊಟ್ಟಿದ್ದೀರಾ?
ಇಲ್ಲ, ಅವರು ಕೊಟ್ಬಿಟ್ರು.
ಅವ್ರು
ಇಲ್ಲ, ನಾವು ಹೇಳ್ತಾ ಇದ್ರಿ ವರ್ತೂರವ್ರು ಆಡಿಲ್ಲ ಆಡಿಲ್ಲ ಅಂತ ಅಂದಾಗ ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ. ಒಂದು ಬಿರಿಯಾನಿ ಕುಕ್ ಮಾಡ್ತೀರಿ, ಉಪ್ಪಿನ ಪಾತ್ರ ಎಷ್ಟು ಅಂದರೆ ಎಷ್ಟು ಹೇಳ್ತೀರಾ?
ಮೇನ್ ಅದೇ,
ಅಕ್ಕಿ ಪಾತ್ರ ಎಷ್ಟು ಅಂತ ಹೇಳ್ತೀರಾ?
ಅದು ಮೇನ್.
ಚಿಕನ್ ಪಾತ್ರ ಅಲ್ವಾ, ಅದು ಟೋಟಲಾಗಿ ಆಗಿದ್ದು ಬಿರಿಯಾನಿ.
ಅದು ಇಂಪಾರ್ಟೆಂಟ್.
ಹಂಗೆ bigg boss, ಅದರಲ್ಲಿ ಯಾರ್ಯಾರ ಪಾತ್ರ ಏನೇನೋ ಅವಶ್ಯಕತೆ ಇದ್ದಂಗೆ ಅವ್ರವ್ರದ್ದು ಹಾಕ್ಕೊಳ್ರಿ, ಅದನ್ನು ನಾನು ಮಾಡಿದ್ದೀನಿ.
ಓಕೆ ಸರ್, ಈಗ ನೀವು ಆಟ ಆಡ್ತಿರುವಂಥ ಸಂದರ್ಭದಲ್ಲಿ ಏಕಾಏಕಿ ನೀವು ಕಾಣೆ ಆಗ್ತೀರಾ, ಹೊರಗೆ ಬರ್ತೀರಾ, ಹೊರಗೆ ಬಂದರೆ ಇಡೀ ಕರ್ನಾಟಕದಲ್ಲಿ ನಿಮ್ಮದೇ ಸುದ್ದಿ. ಆ ಸಂದರ್ಭವನ್ನು ನೀವು ಎದುರಿಸಿದ್ದು ಹೇಗೆ ಸರ್? ಅದು ಆ ನೋವು ಅಂದರೆ ಆ ಟೈಮಲ್ಲಿ ನೀವು ಗಟ್ಟಿಯಾಗಿ ನಿಲ್ಲಬೇಕು, ನಿಂತು ನೀವು ಎದುರಿಸಿ ಮತ್ತೆ bigg boss ಮನೇಲಿ ಹೋಗಿ ಎಲ್ಲೂ ಏನೂ ಆಗಲಿಲ್ಲ ಅನ್ನೋ ಥರ ಹೆಂಗಿದ್ರಿ ಸರ್? ಅದು ಹೇಗೆ ಸಾಧ್ಯ ಆಯಿತು ಅಂತ ಹೇಳಿ.
ನೀವು ಆವಾಗಲೇ ಕೇಳಿದ ಪ್ರಶ್ನೆಯಲ್ಲೇ ಈಗ ಕೇಳೋ ಪ್ರಶ್ನೆಗೆ ಉತ್ತರ ಐತೆ. ತಾಯಿ, ನಮ್ಮ ತಾಯಿನೇ.
ತಾಯಿ.
ನಾನು ಒಳಗಡೆ ಅಲ್ಲಿ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಅವಾಗ ನಮ್ಮ ತಾಯಿ ಗೊತ್ತಾಗ್ಬಿಟ್ರೆ ಏನು ನೋವು ತಿನ್ಬಿಡ್ತಾರೋ ಅಂತ ನಾನು ನನ್ನ ಮಗನ ಅದು ತಿಳಿದವಾಗ ನಮ್ಮ ತಾಯಿ ತುಂಬ ಹತ್ರಂತೆ. ಹಂಗೆ ನಮ್ಮ ಬಾಂಡಿಂಗ್ ಮೇಡಮ್. ನಮ್ಮ ತಾಯಿ ಯಾವತ್ತೂ ನಾನು ಶ್ರೇಯಸ್ಸನ್ನೇ ಕೋರೋದು. ನಾನು ನಮ್ಮ ತಾಯಿಗೆ ಆರೋಗ್ಯ ಒಂದು ಕೋರ್ತೀನಿ. ಯಾಕಂತಂದರೆ ನಮ್ಮ ತಾಯಿ ಎಲ್ಲನೂ ಬಿಟ್ಕೊಟ್ಕೊಂಡೇ ಬಂದಿದ್ದು. ಇವತ್ತು ಅವ್ರಿಗೆ ಏನು ಬೇಕೋ ಮಾಡಮ್ಮ ತಿನ್ನಮ್ಮ ಅಂದ್ರೆ ವಯಸ್ಸೆಲ್ಲಪ್ಪ ಐತೆ, ನೀನು ಚೆನ್ನಾಗಿರಪ್ಪ, ನೀನು ಚೆನ್ನಾಗಿರು, ನೀನು ಚೆನ್ನಾಗಿರು ಅನ್ನೋದೇ ನಮ್ಮ ತಾಯಿ. ನಮ್ಮ ತಾಯಿ ವಿಚಾರ ಅಂತ ಬಂದವಾಗ ಮೇಡಮ್, ಯಾರೇ ಬಂದ್ರೂ ಏನು ಕೊಡ್ಬೇಕು ನಾನು ಅದೇ ಕೊಡೋದು. ಕೆಲವೊಂದು ಮಾಧ್ಯಮಗಳಲ್ಲಿ ಈ ನೀವು ಕೇಳಿರೋ ಪ್ರಶ್ನೆ ಎಷ್ಟೋ ಪ್ರಶ್ನೆಗಳು ಅವ್ರು ಕೇಳೋದಕ್ಕೆ ಉತ್ತರ ಅಂತೂ ಪಕ್ಕ ಸಿಕ್ಕಿರ್ತೈತೆ ಆತ್ಮಸಾಕ್ಷಿಯಾಗಿ. ಅದನ್ನು ಮೀರಿ ಈ ಏನಂತೀರ, ಕೆಲವರು ಇರ್ತಾರಲ್ಲ, ಕೆಣಕಿದ್ರೇನೇ ನನಗೆ ಸಮಾಧಾನ ಅನ್ನೋರಿಗೆ ಇನ್ನೂ ಪ್ರಶ್ನೆಗಳು ಉಳ್ದಿರ್ತೈತೆ ಅಂತ ಅನ್ಕೊತೀನಿ. ಕರ್ನಾಟಕದ ಜನತೆಗೂ ಉತ್ತರ ಸಿಕ್ಕೈತೆ. ನನಗೆ ನನ್ನ ಜೀವನದಲ್ಲಿ ನನ್ನ ತಾಯಿ ಪಾತ್ರ ಇಲ್ಲ ಅಂತಂದರೆ varthur santhoshೇ ಇಲ್ಲ ಅನ್ನೋ ಅರ್ಥ. ಬಸಪ್ಪನು ಆ ಸೇವೆ ಮಾಡೋಕ್ಕೆ ಬಿಡೋದೈತಲ್ಲ, ಬಂದು ಓರಿ ಆದ ಬಿಟ್ಟಾಗ ನಮ್ಮ ಮನೆಯವರು, ನಮ್ಮ ಫ್ಯಾಮಿಲಿ, ನಮ್ಮ ಊರವ್ರು ಎಲ್ಲ ಬಂದು ಹೇಳಿದ್ರು, ಬೇಡ ನಿನ್ನ ಮಗನ್ಕಿದ್ದು ಬೇಡ, ಅವನು ಒಂದು ಆಫೀಸ್ ಮಾಡಿಕೊಡ್ತೀರ, ಅದ್ರಲ್ಲಿ ಕುತ್ಕೊಂಡಿದ್ದೆದ್ದು ಬರಲಿ, ದನಕ್ಕೆ ಹೋಗೋದು ಬೇಡ ಅಂದರು. ನನ್ನ ಕೇಳಿದ್ರು, ಅಮ್ಮ ಬೇಕಾಗಿದ್ದರೆ ನಾನು ಸತ್ತೋತೀನಿ, ನನ್ಗೆ ಹಂಗಿರೋ ಬದುಕಕ್ಕೆ ನನಗೆ ಇಷ್ಟ ಇಲ್ಲ ಅಂದೆ. ನನ್ನ ಮಗನ ಏನು ಹೇಳ್ತಾನೋ ಅದೇ. ಮೊನ್ನೆ ಇವಾಗ ಮೀಡಿಯಾ ಯಾರಾದರೂ ಕೇಳಕ್ಕೆ ಬಂದರು ಅವ್ರು ಹೇಳೋದು, ನನ್ನ ಮಗನ ಏನು ಹೇಳಿದ್ರೆ ಅದೇ, ನನ್ನ ಮಗನ ಏನು ಹೇಳಿದ್ರೆ ಅದೇ ಅಂತ. ನನ್ನನ್ನು ಅಷ್ಟು ಸಪೋರ್ಟ್ ಮಾಡ್ಕೊಂಬಂದಿದ್ದಕ್ಕೆ ಇವತ್ತು varthur santhosh. ನಮ್ಮ ತಾಯಿ ವಿಚಾರ ಅಂತ ಬಂದವಾಗ ಏನಾದರೂ ಇಲ್ದಿರ ಇರೋದು ಇಲ್ಲ ಬೇರೆ ಏನಾದರೂ ಅಂತ ಬಂದರೆ ಮೇಡಮ್, ನಾನು ಅದನ್ನು ಸಹಿಸಲ್ಲ, ಅದ್ರನ್ನ ಏನು ಕೊಡ್ಬೇಕು ಕೊಡ್ತೀನಿ. ಆ ತಾಯಿ ಅನ್ನೋ ದೇವರು ನನ್ನ ಇವತ್ತು ಇಲ್ಲೋರ್ಗೂ ಬಂದಿರೋದು, ಭಗವಂತನ ಕೈ ಹಿಡ್ದಿರೋದು.
ಎಸ್ ಸರ್, ನಾನು ನಿಮ್ಮ ಹತ್ರದಲ್ಲೇ ಕೂತ್ಕೊಂಡಿದ್ದೀನಿ. ನೀವು ಏನು ಅಂತ ಒಂದಷ್ಟು ಹೊತ್ತುಗಳ ಕಾಲ ನಾನು ನಿಮ್ಮನ್ನ ಕೂತ್ಕೊಂಡು ನೋಡ್ತಾ ಇದ್ದೀನಿ. ನಿಮ್ಮನ್ನ ಜನ ಪ್ರೀತಿಸುವ ರೀತಿಯನ್ನ ನೋಡ್ತಾ ಇದ್ದೀನಿ. ಆದರೂ ಒಂದಷ್ಟು ಜನ ಕೆಟ್ಟದ್ದನ್ನ ಮಾತಾಡೋದಕ್ಕೆ, ನೆಗೆಟಿವ್ ಅಂತ ಮಾತಾಡೋದಕ್ಕೆ ಇದ್ದೇ ಇರ್ತಾರೆ. ಅದರಲ್ಲಿ ನೀವು ಹಳ್ಳಿಕಾರ್ ಅಂತ ಏನು ಮಾಡಿದ್ರೆ ಅದರಲ್ಲಿ ಬೇಜಾನ್ ದುಡ್ಡು ಮಾಡಿದಾನೆ ಗುರು, ಅದರಲ್ಲೇ ದುಡ್ಡು ಮಾಡಿದಾನೆ ಗುರು ಅಂತ ಮಾತಾಡ್ಕೊಂಡು ಇದ್ದಾರೆ. ಆ್ಯಂಡ್ ನಾನು ಕೂಡ ಅದನ್ನು ಎಲ್ಲೋ ನೋಡಿದ್ದೀನಿ, ಒಂದಷ್ಟು ಆರ್ಟಿಕಲ್ ಕೂಡ ಓದಿದ್ದೀನಿ, ಹಿಂಗಂತೆ ಹಂಗಂತೆ ಅಂತ. ಹಿಂಗಂತೆ ಹಂಗಂತೆ ಅಂತೆ ಕಂತೆಗಳ ಸಂತೆನ ಮಾಡೋರ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಖಡಕ್ಕಾಗಿ?
ಮೇಡಮ್, ನೀವು ಹೇಳ್ದಂಗೆ ಹೆಂಗಂತೆ ಹಂಗಂತೆ ಕಂತೆ ಅಂತ, ಆ ಕಂತೆನ ಕಟ್ಟಿ ಸಂತೆನ ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮ್ ಬಂದೈತೆ ಅವ್ರಿಗೆಲ್ಲನೂ. ಯಾಕಂದ್ರೆ ಅಂತೆ ಕಂತೆಗಳ ಕಲ್ಲ ಇದು ಕಾಲ, ಅಂತೆ ಕಂತೆ ಅಲ್ಲ, ಹೌದಾ ಅಲ್ವಾ ಅದರಲ್ಲೇ ಐತೆ ಉತ್ತರ. ಅಂತೆ ಕಂತೆ ಅನ್ನೋದಕ್ಕೆ ಆರಾಮಾಗಿ ಗೊತ್ತಾಗ್ತೈತೆ ಅದು ಕಟ್ಟು ಕತೆಗಳು ಅಂತ. ವರ್ತೂರಲ್ಲಿ ಬಂದು ಪಕ್ಕದ ಮನೆಗಳಲ್ಲಿ ಫಸ್ಟ್ ವಿಚಾರಿಸ್ಬೇಕು, ಇವ್ರ ಯೋಗ್ಯತೆಗಳು ಏನು ಅನ್ನೋದು ಗೊತ್ತಾಗ್ತದೆ. ಪ್ರಶ್ನೆ ಮಾಡಿದವ್ರ ಯೋಗ್ಯತೆಗಳು ಏನು ಅಂದ್ಬಿಟ್ಟು ಅವ್ರ ಊರುಗಳಲ್ಲಿ ಹೋಗಿ ಅವ್ರ ಕೆಲಸಗಳದ್ದು ಎತ್ಬಿಟ್ರೆ ಮೇಡಮ್ ಹಿಸ್ಟ್ರಿಗಳು ನೀವು ಎಪಿಸೋಡ್ಗಳು ಹತ್ತತ್ತು ಹಾಕಬೇಕು. ನಾನು ಅದಕ್ಕಂತೂ ಬರಲ್ಲ. ಸಗಣಿ ಮೇಲೆ ಕಲ್ಲಾಕಿ ಎಗರ್ಸ್ಕೊಂಡು ನನ್ನ ಬಟ್ಟೆ ಒಕ್ಕೊಳೋ ಅಷ್ಟು ದಡ್ಡನು ನಾನಲ್ಲ. ಸಗಣಿ ಅದು ನನಗೆ ಗೊತ್ತು, ಸಗಣಿ ಅದನ್ನ ಎಲ್ಲಿಕ್ಕಬೇಕು, ಹೆಂಗೆ ಉಪಯೋಗಿಸ್ಬೇಕು ನನಗೆ ಗೊತ್ತು. ಗೊಬ್ಬರ ಮಾಡ್ಕೊಂಡು ನನ್ನ ಹೊಲಕ್ಕೆ ಹಾಕ್ಕೊತೀನಿ, ಬಿಡಲ್ಲ, ಅವಾಗೂ ಬಿಡಲ್ಲ. ಅದನ್ನು ಗೊಬ್ಬರ ಮಾಡಿ ಹೊಲಕ್ಕೆ ಹಾಕ್ಕೊಂಡು ಬೆಳೆ ಬೆಳಿತೀನಿ.
ಸರ್, 113 ದಿನಗಳ ಕಾಲ ಜರ್ನಿ ನಿಮ್ದು bigg boss. Total ಆಗಿ 113 ದಿನಗಳ ಜರ್ನಿ ತುಂಬಾ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿ ಆಟಾಡ್ಕೊಂಡ್ ಬಂದ್ರಿ. ಅಂಡ್ ಎಲ್ಲೂ ಹೇಳದಂತ ವಿಚಾರ, ಒಂದು ಕಣ್ಮುಚ್ಚಿ ಕಣ್ಬಿಟ್ಟಾಗ ಇಡೀ bigg boss ಜರ್ನಿಯ ಬಗ್ಗೆ ಏನೇನು ಹೇಳಬೇಕು ಅನ್ನೋದನ್ನ ದಯವಿಟ್ಟು ಝೀಗೆ ಶೇರ್ ಮಾಡಿ ಸರ್. ಓವರ್ ಆಲ್ ಒಂದ್ ವೇಳೆ ಹೋಗ್ಲಿಲ್ಲ ಅಂದ್ರೆ ನೀವು ಏನಾಗ್ತಿದ್ರಿ?
ಮೇಡಮ್, bigg boss ಒಳಗಡೆ ನಾನು ಹೋಗ್ದಿರೋ ಹೋಗಿದ್ರೆ ಮೋಸ್ಟ್ಲಿ ನನ್ನ ವ್ಯಕ್ತಿತ್ವ ಕರ್ನಾಟಕದ ಜನತೆಗೆ ಮತ್ತು ನನ್ನನ್ನು ಯಾರೋ ಎಲ್ಲೋ ಒಂದು ಮನಸ್ಸಲ್ಲಾದ್ರೂ ಏಟ್ ಮಾಡ್ತಾ ಇರೋರಿಗೆ ಗೊತ್ತಾಗ್ತಾ ಇರಲಿಲ್ಲ. ಒಳಗಡೆ ಒಬ್ಬನೇ ಹೋಗ್ತೀನಿ, ಬರಬೇಕಾದ್ರೆ 17 ಜನನ ಪ್ರೀತಿ ಗಳಿಸ್ಕೊಂಬರ್ತೀನಿ ಒಳಗಡೆ ಇರೋರ್ದು. ಬಟ್ varthur santhosh ನಮ್ಮ ತುಕಾಲಿ ಒಂದು ಮಾತು ಹೇಳ್ತಾರೆ, ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ. ಅದು ಸಾಯೋವರೆಗೂ ನಾನು ಹಂಗೆ ಇರೋದು, ನಾನು ಅದಕ್ಕೆ ಅರ್ಹನಾಗಿ ನಾನು ಬಾಳ್ತೀನಿ ಅಂತ ಹೇಳ್ತೀನಿ.
ಸೂಪರ್ ಸರ್. ನಿಮ್ಮ ಮತ್ತೆ ತುಕಾಲಿ ಬಾಂಧವ್ಯ ನಾವು ಎಲ್ಲೂ ನೋಡಿಲ್ಲ ಸರ್. ಈಗ ಏನೋ ಒಂದು ವಿಚಾರ ಬಂದಾಗ ಎಷ್ಟೇ ಸ್ನೇಹಿತರು ಇದ್ರು ಕೂಡ ಏನೋ ಒಂದು ಮನಸ್ತಾಪ ಬರುತ್ತೆ, ಅಥವಾ ಹಣದ ವಿಚಾರ ಬಂದ್ರೆ, ಅಥವಾ ಇನ್ನೊಂದೇನೋ ವಿಚಾರ ಬಂದ್ರೆ, ನಿಮ್ಮ ವಿಚಾರದಲ್ಲಿ ಅವ್ರ ನಿಮ್ಮಿಬ್ಬರ ನಡುವೆ ಎಲ್ಲೂ ಕೂಡ ಮನಸ್ತಾಪ ಇಲ್ಲ, ಎಲ್ಲೂ ಕೂಡ ಗೆಲುವು ಅವ್ರು ಗೆದ್ರೆ ಖುಷಿ, ನೀವು ಗೆದ್ರೆ ಖುಷಿ ಅಂತಾನೆ ಬಂದ್ರಿ. ನಿಮ್ಮಿಬ್ಬರ ಬಾಂಧವ್ಯದ ಬಗ್ಗೆ ಹೇಳೋದಾದ್ರೆ ಈ ಫ್ರೆಂಡ್ಶಿಪ್ ಎಲ್ಲೂ ಇಲ್ಲದ ಫ್ರೆಂಡ್ಶಿಪ್ ನಿಮ್ಮಿಬ್ಬರದು ಅಂತ ಹೇಳ್ಬೋದು. ಕುಚಿಕು ಗೆಳೆಯರು ನೀವಿಬ್ರು.
ಹೌದು ಮೇಡಮ್, ಹೊರಗಡೆಯಿಂದ ಸ್ನೇಹಿತರಾಗಿರೋರು ಒಳಗಡೆ ಹೋಗಿದ್ದಾರೆ, ಹೊರಗಡೆ ನೋಡ್ಕೊಂಡಿದ್ದು ಒಳಗಡೆ ಹೋಗಿರೋರು ಇದ್ದಾರೆ. ನಾನು ಅವ್ರ ದೇವರಣೆ, ನಾನು ಅವ್ರು ಮೀಟಾಗಿದ್ದು ಇಲ್ಲ, ಇದು ಇಲ್ಲ. ಅವರು ಶೋನು ಮಾಡ್ತಾಯಿದ್ರಂತೆ, ನನಗಂತೂ ಗೊತ್ತಿಲ್ಲ. ಆಮೇಲೆ ಯಾವುದೋ ಒಂದು ಇದರಲ್ಲಿ ಒಂದು ಇರುವೆದು ಸಿಚುವೇಶನ್ ಹೇಳ್ತಾರೆ, ಅದು ನಾನು ಊಟ ಮಾಡಬೇಕಾದ್ರೆ ಅವಾಗ ಯಾವಾಗ ನೋಡಿರ್ತೀನಿ, ಕೆಂಪರಾಜು ಕೆಂಪರಾಜು ಅಂತ. ಅಣ್ಣ ನಾನು ಇದು ನೋಡಿದ್ದೀನಿ, ಬಟ್ ಅವ್ರ ಮಖ ಗುರ್ತು ಸಿಕ್ಕಿಲ್ಲ ನನ್ಗೆ. ಬಟ್ ಅವ್ರು ನನ್ನ ವರ್ತೂರಣ್ಣ ಅಂತ ಅವತ್ತು ಏನು ಬಂದರು ಅಭಿಮಾನ, ಫಸ್ಟು ನನ್ನ ಮನೆಯಲ್ಲಿ ವರ್ತೂರಣ್ಣ ಅಂತ ಗುರ್ಸಿದ್ದು ತುಕಾಲಿನೇನೆ. ಅದಾದಮೇಲೆ ಬಾಂಡಿಂಗ್ ಹೆಂಗೆ ಬಂತು ಅಂದರೆ ಮೇಡಮ್, ನಿಷ್ಕಲ್ಮಶವಾಗಿ ನಾವೇನಾದರೂ ಕೊಟ್ಟರೆ ನಮ್ಗೆ ಅದ್ರ ಡಬ್ಬಲ್ಲೇ ವಾಪಸ್ ಬರೋದು. ಎಲ್ಲೋ ನಮ್ಮಿಬ್ಬರನ್ನ ಒಡೆಯೋಕ್ಕೆ ಸಂಚು ಮಾಡಿದ್ರು ದೊಡ್ಡದಾಗೆ ನಡೀತು, ನಾನು ಅದು ಕಿವಿ ಕೊಟ್ಟವನಲ್ಲ. ಹೊರ್ಗಡೆನೂ ಅಷ್ಟೇ ಮೇಡಮ್, ಯಾರಾದರೂ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಝೀ ಮೀಡಿಯಾದವರು ಹಿಂಗೆ ಅವ್ರು ಕೇಳ್ತಾರೆ ಏನೇನೋ ಕೆಲ್ಸಕ್ಕೆ ಬಾರ್ದು ಕ್ವಶನ್ ಅಂತಂದರೆ, ನಾನು ನಿಮ್ಮನ್ನು ಫಸ್ಟ್ ಕರೆದು ನಿಮ್ಮನ್ನು ಕೇಳಿಸ್ತೀನಿ. ನನಗೆ ಉತ್ತರ ಕೊಡೋಕ್ಕಾದ್ರೆ ಮಾತ್ರ ತಾನೇ ನಾನು ನಿಮ್ಮನ್ನು ಕರೆಸ್ತೀನಿ ಅಲ್ವಾ? ನೀವು ಪ್ರಶ್ನೆ ಕೇಳ್ಬೋದು, ಉತ್ತರ ಎಕ್ಸ್ಪೆಕ್ಟ್ ಮಾಡ್ಬೋದು, ಇದೇ ಬರ್ಬೇಕಂತ ಆರ್ಡರ್ ಮಾಡೋಕ್ಕಾಗಲ್ಲ ಅಲ್ವಾ? ಆ ಕಾರಣಕ್ಕೆ ನಾನು ಎಲ್ರಿಗೂ ಏನು ಹೇಳ್ತೀನಿ ಅಂದರೆ, ನನ್ನ ಅನುಭವಕ್ಕೆ ಬಂದಾಗ ಮಾತ್ರನೇ ನಾನು ಆ ವ್ಯಕ್ತಿ ಆಗಲಿ ಆ ಸಂದರ್ಭಕ್ಕಾಗಲಿ ನಾನು ರಿಯಾಕ್ಟ್ ಮಾಡೋದು. ಗೊತ್ತಿಲ್ದಿರೇ ಇರೋ ವಿಚಾರಕ್ಕೆ ಯಾರೋ ಕಟ್ಟೋ ಪಟ್ಟಿಕ ಓಡೋಕೋದ್ರೆ ನಾನಲ್ಲ, ನನ್ನ ರೇಸ್ನ ನನ್ನ ಏನು ಬೌಂಡ್ರಿನ ನಾನೇ ಹಾಕ್ಕೊಂಡು ನಾನೇ ರಾಜನಾಗಿ ಬಾಳು. ಇದು ನಾನು ಕಿಂಗ್, ನಾನು ಯಾವತ್ತೂ ಆಗಲ್ಲ, ಕಿಂಗ್ ಮೇಕರ್ರೇ ನಾನು ಆಗೋದು.
ಸೂಪರ್ ಸರ್, ತನಿಷಾ ಬಂದಂಥ ಸಂದರ್ಭದಲ್ಲಿ ಬಿಕ್ಕಿ ಬಿಕ್ಕಿ ಹೇಳ್ತೀರಾ, ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಕೂಡ ತುಂಬಾ ಅದ್ಭುತವಾಗಿತ್ತು. ಆ್ಯಂಡ್ ನೀವು ಒಂದು ಅವ್ರ ಕೈ ಕೊಟ್ಟಂತ ಮುತ್ತು ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು ಸರ್. ಸರ್, ಅವರು ಕೇಳಿದಾಗ ಅವ್ರು ನಾಚ್ಕೊಳ್ತಾರೆ, ಏನು ಮುತ್ತಿನ ರಹಸ್ಯ ಅಂತಂದಾಗ. ನೀವು ಅವ್ರು ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ನಾನು ಹೇಳ್ದನಲ್ಲ, ನಿಷ್ಕಲ್ಮಶವಾಗಿ ನಾವು ಒಂದು ಒಬ್ರನ್ನ ಫ್ರೆಂಡ್ ಅಂತ ಒಪ್ಕೊಂಡವಾಗ ಅದಕ್ಕೆ ಬಣ್ಣ ಕಟ್ಬೋದು ಬಿಟ್ಟರೆ ಅದು ಅದೇ ಅಂತ ಪ್ರೂವ್ ಮಾಡೋಕ್ಕಾಗಲ್ವಲ್ಲ ಅಲ್ವಾ? ನಿನ್ನೆ ರಾತ್ರಿನೂ ನಾನು ಫೋನ್ ಮಾಡಿ ಮಾತಾಡಿದಾಗ ಅವಳು ಎಲ್ಲದು ಬಿಟ್ಟು ನಾನು ಒಂದು ಫೋನ್ ಎಕ್ಸ್ಪೆಕ್ಟೇಟ್ ಮಾಡ್ಕೊಂಡು ಕೂತಿದ್ದಿದ್ದು. ಅವ್ರ ಅಕ್ಕನೂ ಕಾನ್ಫರೆನ್ಸ್ಗೆ ಹಾಕೊಂಡು ಮಾತಾಡಿದ್ದು. ಅವ್ರ ಅಕ್ಕ ಹೊರಗಡೆಯಿಂದ ಬಂದವಾಗ ಫಸ್ಟ್ ಬಂದು ಮಾತಾಡ್ಸಿದ್ದು ನನ್ನೇನೆ, ವರ್ತೂರವರೇ ನಾನು ನಿಮ್ಮ ಫ್ಯಾನು ಅಂತ. ನನಗೆ ಅಲ್ಲೇ ನಾನು ಅನಿಸ್ತು ನನ್ನ ವ್ಯಕ್ತಿತ್ವ ಗೆದ್ದೈತೆ ಅಂತ. ಒಬ್ಬರ ಮೇಲೆ ಮೇಡಮ್ ಆಪಾದನೆ ಒರೆಸ್ಬೋದು, ಬಟ್ ಅವ್ರು ಅದೇ ಅಂತ ಹೇಳಕ್ಕೆ ಬರಲ್ಲ. ಅದಕ್ಕೆ bigg boss ಅನ್ನೋ ವೇದಿಕೆ ನಾನು ಯಾವತ್ತೂ ಗೌರವಿಸ್ತೀನಿ ಮೇಡಮ್.
ಡ್ರೋನ್ ಪ್ರತಾಪ್ ಬಗ್ಗೆ ಏನು ಹೇಳೋಕೆ? ನಿಮ್ಮ ಬಗ್ಗೆ ಅವ್ರು ತುಂಬ ಇವತ್ತು ಮಾತಾಡ್ಸಿದಾಗಲೂ ಕೂಡ ತುಂಬ ಒಳ್ಳೆ ಮಾತುಗಳನ್ನ ಆಡಿದ್ರು. ಆ್ಯಂಡ್ ಇವಾಗ ಅರ್ಥ ಆಯ್ತು ಅನ್ಸುತ್ತೆ ನೀವು ಎಷ್ಟು ಬೆಂಬಲ ಮಾಡಿದ್ದೀರಿ ಅವ್ರಿಗೆ ಅಂತ ಹೇಳಿ. ಈ ಸಂದರ್ಭದಲ್ಲಿ ಅವರು ಕೂಡ ಹಳ್ಳಿ ಪ್ರತಿಭೆ, ಇಲ್ಲಿ ಬಂದು ಇಂಥ ಸಮುದ್ರದಲ್ಲಿ ಈಜಿ ಇವತ್ತು bigg boss ಅಲ್ಲಿ ಸೆಕೆಂಡ್ ಬಂದಿದ್ದಾರೆ ಅಂದ್ರೆ ಅದು ಕಡಿಮೆ ಮಾತಲ್ಲ.
ಹೌದು ಹೌದು
ನೀವು ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಾನು ಒಳಗಡೆ ಇದ್ದಾಗ ನನ್ನ ಅಭಿಪ್ರಾಯ ಒಂದೇ ಅವನ ಬಗ್ಗೆ. ಅವನೆಲ್ಲೋ ಜೀವನದಲ್ಲಿ ತುಂಬ ಸೋತಿದ್ದ, ಈ ಗೆಲುವು ಅವನಿಗೆ ಸಿಕ್ಕಿದ್ರೆ ನಾನು ಖುಷಿ ಪಡೋವನಲ್ಲಿ ಒಳಗಡೆ ಇದ್ದವನಲ್ಲಿ ಪ್ರಪ್ರಥಮ ವ್ಯಕ್ತಿ ನಾನು ಒಬ್ಬನೇ. ಎಲ್ಲರೂ ಅವನ್ನ ಬಿಟ್ಟವಾಗೂ ನಾನು ಅವನ್ನ ಬಿಟ್ಟಿಲ್ಲ. ಅವ್ನು ಓಟ್ ಅದು ಗೆಲ್ತಾನೋ ಬಿಡ್ತಾನೋ ನನ್ನ ಅಭಿಪ್ರಾಯ ಅಂತೂ ನಾನು ಚೇಂಜ್ ಮಾಡಿಲ್ಲ. ಯಾಕಂತಂದರೆ ವ್ಯಕ್ತಿತ್ವದ ಪ್ರಶ್ನೆ ಅಂತ ಬಂದವಾಗ ನಾನು ವ್ಯಕ್ತಿಯಾಗಿ ನಿಂತ್ಕೊಳಕ್ಕೆ ನಾನು ಭಾಳ ಆಸೆ ಪಡ್ತೀನಿ. ಕುರಿಯಾಗಿರೋಕೆ ನಾನು ರೆಡಿ ಇಲ್ಲ. ಯಾರೋ ಹಾಕೋ ಮೇವ್ಕ ತಿನ್ಕೊಂಡು ಬ್ಯಾ ಅನ್ನೋಕೆ ನಾನು ರೆಡಿ ಇಲ್ಲ. ನನ್ನ ಮಾತು ನಾನೇ ಆಡಬೇಕು. ಸೊ ನಾನು ಅವನ್ನ ಒಂದು ಹಳ್ಳಿ ಪ್ರತಿಭೆ ಮತ್ತು ಒಂದು ಹಳ್ಳಿ ನನಗೆ ಕನೆಕ್ಷನ್ ಗೊತ್ತು ನಿಮಗೇನೇನೆ, ನನಗೆ ಅದರಲ್ಲಿ ಅವನ ಮೇಲೆ ಸ್ವಲ್ಪ ಅಭಿಮಾನ.
ಸಂಗೀತ ಅಂದ್ರೆ ಜೊತೆಗೆ ನಮ್ರತ ಕಣ್ಣಂದ್ರೆ ಯಾಕೆ ಅಷ್ಟೊಂದು ಭಯ ಅಂತ ಹೇಳಿ?
ಮೇಡಮ್, ನಮ್ರತ ಕಣ್ಣು ನೀವು ಬೇಕಾಗಿದ್ದರೆ ಎಪಿಸೋಡ್ ಮಾಡಿದರೆ ಹೋಗಿ ನೋಡ್ರಿ. ಆ ಕಣ್ಣು ಹಿಂಗೆ ಬಿಟ್ಟವಾಗ ಅದರಲ್ಲೂ ಒಂಥರ ಅನಿಸುತ್ತೆ. ಅದರಲ್ಲೂ ಹೆಣ್ಮಕ್ಳು ಅಂತ ಬಂದಾಗ ನಾನು ಫಸ್ಟ್ ಒಂದು ಹೇಳ್ ಕಳ್ಸಿದ್ರು, ಕಾಂಟ್ರವರ್ಸಿ ಮಾಡಿಕೊಂಡ್ರೆ ನೀವೇ ಜವಾಬ್ದಾರರು ಅಂತ. ಯಾಕೆ ಬೇಕು ನಮ್ಗೆ ಅಂದ್ಬಿಟ್ಟು ನಾವು ಸ್ವಲ್ಪ ಇದರಲ್ಲೇ ಇದ್ದರೆ ಬೆಂಕಿ ಆ ವಿಚಾರದಲ್ಲಿ ಫುಲ್ಲು ಫ್ರೀಡಮ್ಮಾಗಿ. ಯಾಕಂದರೆ ಮೇಡಮ್, ನಿಮ್ಮ ಕಡೆಯಿಂದ ಸ್ವಾಗತ ಬಂದವಾಗ ನಾವು ಬಂದು ನಿಮ್ಮ ಹತ್ರ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ನಾವಾಗ ನಾವೇ ಮಾತಾಡ್ಕೊಂಡು ಮೇಲೆ ಬಿದ್ದು ಮೇಲೆ ಬಿದ್ದು ಬಂದರೆ ಹೆಂಗಿರ್ತೈತೆ ಹೇಳ್ರಿ. ನನ್ನ ವ್ಯಕ್ತಿತ್ವ ಹಂಗೆ ಮೇಡಮ್. ಸಂಗೀತ ಅಂತಂದರೆ ಒಂಥರ ಟ್ರೈನ್ ಇದ್ದಂಗೆ, ಬೋಗಿಗಳು ಬೋಗಿಗಳು ಹಾಕ್ಕೊಂಡು ಮಾತಾಡ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ಇಂಜಿನ್ನೇನೆ ಫಸ್ಟು ನಾವು ಸ್ಟಾಪ್ ಮಾಡಿಬಿಟ್ರೆ ಮುಂದೆ ಅದೇನು ಹೋಗೋದಿರಲ್ಲ, ಅಂದರೆ ಮಾತಿನ ವಿಚಾರದಲ್ಲಿ ಅಂತ ಅಂದ್ಬಿಟ್ಟು. ಬಟ್ ಕೂತು ಮಾತಾಡಿದಾಗ ಸಂಗೀತನೂ ಕೇಳ್ತಾರೆ ಅನ್ನೋದು ನನಗೆ ಗೊತ್ತಾಯಿತು.
ಎಲ್ಲೋ ನಾವಿಬ್ಬರು ಕನೆಕ್ಟ್ ಆಗ್ತಾ ಇರಲಿಲ್ಲ, ಯಾಕಂದರೆ ಅವ್ರ ಮಧ್ಯೆ ಒಂದಷ್ಟು ಫ್ರೆಂಡ್ಶಿಪ್ಪು ಅದು ಇದು ಅಂದ್ಕೊಂಡು ಲಾಸ್ಟಲ್ಲಿ ಅದೆಲ್ಲ ಹೋಯ್ತು. ಬಟ್ ಕೊನೆ ತನಕ ಗೆದ್ದಿದ್ದು ನಾನು ತುಕಾಲಿನೇ. ಅದು ಮನ್ಸನ್ನು ಗೆದ್ದಿದ್ದೀರಿ, ನಮ್ಮ ಫ್ರೆಂಡ್ಶಿಪ್ಪಲ್ಲೂ ಗೆದ್ದಿದ್ದೀರಿ, bigg boss ಆಟದಲ್ಲೂ ಗೆದ್ದಿದ್ದೀರಿ.
ಎಸ್ ಸರ್, ನಾನು ತುಕಾಲಿ ಸರ್ ಹತ್ರ ಕೇಳ್ತಾ ಇದ್ದೆ, ಯಾಕೆ ಸರ್ ಎಲ್ಲ ಹೊಸ ಹೊಸ ಬಟ್ಟೆಗಳು ಹಾಕ್ತಾ ಇದ್ರು, ಬೇರೆ ಬೇರೆ ಚಪ್ಪಲಿಗಳು ಹಾಕ್ತಾ ಇದ್ರು, ನಾನು ನಿಮ್ಮನ್ನ ಇಡೀ ಜರ್ನಿಲಿ ನೋಡಿದ್ದು ಒಂದೇ ಚಪ್ಪಲಿಯಲ್ಲಿ, ಅದೇ ಸೇಮ್ ಸೇಮ್ ಬಟ್ಟೆಗಳಲ್ಲಿ, ಯಾಕೆ ನಿಮಗೆ ಬೇಸರ ಆಗ್ತಿರ್ಲಿಲ್ವಾ ಅಂತ. ನಂತರ ಇಲ್ಲ ಮೇಡಮ್, ನಾನು ಎಲ್ಲಿಂದ ಹಾಕ್ಲಿ ಅಂತ. ಆ್ಯಂಡ್ ನೀವು ಕೊಡ್ತಾ ಇದ್ರು, ಆದರೂ ಕೂಡ ಅವ್ರು ಇಸ್ಕೋತಿರ್ಲಿಲ್ಲ ಅಂತೆ. ಸರ್, ಅವರ ಗುಣದ ಬಗ್ಗೆ ಹೇಳಿದಾರೆ ಈ ಎಲ್ಲ ಇದು ನೋಡುವಾಗ ಎಲ್ಲ ನಿಮಗೆ ಬಟ್ಟೆಗಳು ಲಾಟ್ ಲಾಟ್ ಬರ್ತಾ ಇತ್ತು, ಬಟ್ ಅವ್ರಿಗೆ ಬರ್ತಾ ಇರಲಿಲ್ಲ.
ಹೌದು ಮೇಡಮ್, ಮೇಡಮ್ ತುಕಾಲಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆ ವ್ಯಕ್ತಿ ತುಂಬ ಕಷ್ಟದಿಂದ ಬಂದಿರೋದು. ಅವರು ಆಡಂಬರಕ್ಕೆ ಯಾವತ್ತೂ ಇದು ಮಾಡಿದವರಲ್ಲ. ಎಲ್ಲೋ ನನ್ನ ವ್ಯಕ್ತಿತ್ವ ಅವ್ರ ವ್ಯಕ್ತಿತ್ವ ಒಂದತ್ರ ಕನೆಕ್ಟ್ ಆಗ್ತೈತಿ. ಹೆಂಗೆ ಅಂತಂದರೆ ಎಲ್ರೂ ಪಾಪ ಅವ್ರಿಗೆ ಇನ್ನೊಂದು ಎಷ್ಟು ಇನ್ನೋಸೆಂಟು ಒಂದು ವಿಚಾರದಲ್ಲಿ ಅವರು ಅಂದರೆ ಬಟ್ಟೆ ಬಿಚ್ಚೇ ಜಿಮ್ ಮಾಡಬೇಕು ಅಂತ ರಿಯಲಾಗಿ ನಂಬಿಟ್ಟಿದ್ರು ಅವರು. ಆಮೇಲೆ ನಾನು ಹೇಳ್ದೆ, ಅಣ್ಣ ಹಿಂಗಲ್ಲ ಅಣ್ಣ, ಆ್ಯಕ್ಚುಲಿ ಇವರು ಇಲ್ಲಿ ಮಾಡ್ತಾ ಇರೋದು ಹಂಗೆ, ಈಚೆ ಕಡೆ ಹಿಂಗೆ ಮಾಡಿದ್ರೆ ಈ ಜಿಮ್ಮಿಂದನೇ ಕಳಿಸ್ತಾರೆ ಅವ್ರನ್ನ, ನೀನು ಬರಲೇ ಬೇಡ ನಡಿಯಪ್ಪ ಅಂತ ಹೇಳಿದ್ಮೇಲೆ ಅವರು ನಂಬಿಲ್ಲ ನನ್ನ, ನೀನು ನನ್ನ ಟಾಂಟ್ ಮಾಡೋಕೆ ಹೇಳ್ತೀಯ ಅಂತ. ಆಮೇಲೆ ನಾನು ಅವ್ರನ್ನ ಪ್ರಶ್ನೆ ಕೇಳಿದಾಗ ಮೈಕಲ್ ಅವರು, ವಿನಯ್ ಅವರು, ಕಾರ್ತಿಕ್ ಎಲ್ಲ ಹೇಳಿದ ಮೇಲೆ ಅಯ್ಯೋ ಅಣ್ಣ ಇವ್ರು ಹಿಂಗೆ ಮಾಡ್ತಾ ಇದ್ದಿದ್ದು ಅಂತ. ಆಮೇಲೆ ಅಂದರೆ ಅವರು ಕೆಲವೊಂದು ವಿಚಾರಗಳಿಗೆ ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಅದು ಅವ್ರು ಏನು ರಿಯಾಕ್ಟ್ ಮಾಡೋರು ಅದೆಲ್ಲ ರಿಯಲ್ಲೇನೇನೆ. ಆಮೇಲೆ ಅವರು ನೀವು ಹೇಳ್ರಲ್ಲ ಬಟ್ಟೆ ಅದು ಇದು ನಾನು ಕೊಡ್ತೀನಿ ಹಾಕು ಅಂದ್ರೂ ಏ ಬಾಣ ಏ ಬಾಣ ಒಂದು ಚಡ್ಡಿನಲ್ಲಿ ನಾನು ಈಚೆ ಕಡೆ ಹೋಗಿ ಸ್ಕಿಟ್ ಮಾಡ್ತೀನಿ, ನನಗೇನಕ್ಕ ಇದೇ ಸಾಕು ನಮ್ಕ ಅಂತ. ನಂದು ಆ ವಿಚಾರದಲ್ಲಿ ನಂದು ಹಂಗೆ ಮೇಡಮ್, ಬಟ್ಟೆ ಎಷ್ಟೇ ಕಳಿಸಿರಲಿ ಹಳೆ ಬಟ್ಟೆಗಳಿಗೆ ಮೇಲೇ ಕೈ ಹೋಗೋದು ನನಗೆ. ನಮ್ಮ ಅಮ್ಮ ಬಂದು ಹೇಳಿದ್ರು, ಏನು ಬಟ್ಟೆಗಳಿಲ್ಲ ಅಂತ ಕೇಳ್ತಾರೆ ಅವರು, ಏನು ಎಲ್ಲರೂ ಹೋಗಿ ರಿಕ್ವೆಸ್ಟ್ ಮಾಡೋರು, ನನಗೆ ಈ ಬಟ್ಟೆ ಬೇಕು, ನನಗೆ ಈ ಥರ ಬೇಕು. ನಾವು ಒಂದು ದಿನನೂ ಓದೋನಲ್ಲ. ಲಾಸ್ಟಲ್ಲಿ ಒಂದು ಟೀ ಶರ್ಟನ್ನು ಈ ನಿಕ್ಕರ್ಗಳು ಕೇಳಿದೆ, ಹಾಕಿದ್ದೆ ಹಾಕ್ತವ್ರೆ, ಸ್ವಲ್ಪ ಬೇರೆದು ಕಳಿಸ್ಕೊಡ್ರಿ ಅಂತ ಅಷ್ಟೆ.
ಓಕೆ ಸರ್, ಅದರಲ್ಲೂ ತುಂಬ ಭಾವುಕ ಕ್ಷಣ ಅಂತ ಹೇಳಿದ್ರೆ ತುಕಾಲಿ ನನಗೆ ನಿಮ್ಗೆ ಕೊಡೋದಕ್ಕೆ ಏನೂ ಇಲ್ಲ, ನನಗೆ 3 ಉತ್ತಮ ಸಿಕ್ಕಿದೆ, ಆ ಉತ್ತಮ ಒಂದು ನಿನಗೆ ಕೊಡ್ತೀನಿ ಅಂತ ಹೇಳಿ ನಿಮ್ಮ ಕತ್ತಿಗೆ ಹಾಕಿದ ಕ್ಷಣ ಇದೆಯಲ್ಲ, ಎಲ್ಲರ ಕಣ್ಣಾಲೆಗಳು ಒದ್ದೆ ಆಗ್ಬಿಟ್ಟಿತ್ತು, ಎಲ್ಲರೂ ಕೂಡ ಬೇಸರ ಪಡಿಸಿದ್ರು. ನಿಮಗೆ ಆ ಕ್ಷಣದಲ್ಲಿ ನಿಮ್ಮ ಸ್ನೇಹಿತನ ಬಗ್ಗೆ ಎಷ್ಟು ಗೌರವ ಹೆಚ್ಚಾಯಿತು ಅಂತ ಹೇಳಿ?
ಮೇಡಮ್, ಅವರು ಒಂದು ಕ್ಷಣದಲ್ಲಿ ಗೆಲುವು ಅಂತ ಬಂದು ಇಬ್ಬರು ನಿಲ್ಲಿಸ್ಬಿಟ್ಟಿದ್ರೆ ನನ್ನನ್ನೇ ಮುಂದಕ್ಕೆ ಕಳಿಸ್ಬಿಟ್ಟು ಹಿಂದೆ ನಿಂತ್ಕೊಳೋರು. ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ನಾನೂ ಅಷ್ಟೇನೆ, ನೆಕ್ ಮೂಮೆಂಟ್ ಅಂತ ಬಂದ್ಬಿಟ್ಟು ಮೇಡಮ್ ಇಬ್ಬರು ನಿಲ್ಲಿಸ್ಬಿಟ್ಟು ಯಾರು ಗೆಲ್ಲಬೇಕು ಅಂದರೆ ತುಕಾಲಿ ಕೈ ನಾನೇ ಎತ್ತಿ ಹೇಳ್ಬಿಡ್ತಾಯಿದ್ದೆ, ಅಣ್ಣ ಅವ್ರನ್ನೇ ಗೆಲ್ಸೋಗೋಣ ಅಂತ. ನನ್ನ ಕೈ ಗೆಲುವು ಗೆದ್ದಿದ್ದೀನಿ ನಾನು. ಕೆಲವೊಂದು ಗೆಲುವು ಕೆಲವೊಬ್ಬ ವ್ಯಕ್ತಿಗೆ ಅನಿವಾರ್ಯ, ಕೆಲವೊಂದು ಗೆಲುವು ಹೆಂಗೆ ಬೇಕಾದ್ರೂ ಗೆಲ್ಬೋದು. ಆಟನೇ ಆಡಬೇಕು ಅಂದರೆ ಹೆಂಗೆ ಬೇಕಾದ್ರೂ ಆಡ್ಬೋದು, ಅದಕ್ಕೊಂದು ನೀತಿ ನಿಯಮ ಅನ್ನೋದೈತೆ, ಆ ರೀತಿ ಇರಬೇಕು. ಆ ವಿಚಾರದಲ್ಲಿ ನಾನು ಇದೇ ಹೇಳ್ತೀನಿ ಮೇಡಮ್.
ಬೀನ್ ಬ್ಯಾಗ್ ಎಲ್ಲೇ ನೋಡಿದ್ರು ಕೂಡ ನಮ್ಗೆ ಯಾವುದೇ ಅಂಗಡಿಗಳಲ್ಲಿ ನೋಡಲಿ ಅಥವಾ ನಮ್ಮ ಮನೆಗಳಲ್ಲಿ ನೋಡಿದ್ರು ಕೂಡ ಒಂದು ಕ್ಷಣ ನೆನಪಾಗೋದು ನೀವಿಬ್ಬರೇ. ಸೊ ಆ ಬೀನ್ ಬ್ಯಾಗ್ ಬಗ್ಗೆ ಹೇಳೋದಾದ್ರೆ ಅದನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ, ಆ ಮೈಕ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ?
ಮೇಡಮ್, ಬೀನ್ ಬ್ಯಾಗ್ ಅಂತಂದರೆ ನೋಡಿ ಮೇಡಮ್, ಅದೂ ಅಷ್ಟೇ, ನಾವು ಇದು ಮಾಡೋಣ ಈ ಥರ ಓಡುತ್ತೆ ಅಂತ ದೇವರಣೆ ಗೊತ್ತಿಲ್ಲ.
ಇಲ್ಲ, ಅದೂ ಅಷ್ಟೇ, ನಾವೆಲ್ಲೋ ಒಂದು ಹತ್ರ ನಾವು ಏನೋ ಒಂದು ಅಂದ್ಕೊಂಡು ಮಾಡೋದು, ಅಲ್ಲಿ ನಮ್ಮ ಪ್ರೈವಸಿ ಸಿಗುತ್ತೆ ಅಂತ ಮಾಡೋದು. ಬಟ್ ಹೊರ್ಗಡೆಯಿಂದ ಬಂದು ರಿಪ್ಲೈ ಸೀರಿಯಲ್ ಅವ್ರು ಬರ್ತಾರೆ, ಏ ಬೀನ್ ಬ್ಯಾಗ್ ಬನ್ರಿ ನಮ್ಮನ್ನು ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು, ಏನು ಇದು ಹಿಂಗೆ ಹೋಗೈತೆ ಅಣ್ಣ, ಇದನ್ನು ಬಿಡಬಾರ್ದು ನಾವು ಅಂತ ತುಕಾಲಿ ಅವ್ರು ಹೇಳ್ತಾರೆ. ಆಮೇಲೆ ನಮಗೆ ಅದು ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಆ ಬೀನ್ ಬ್ಯಾಗ್ ಬೇರೆಯವ್ರು ಯಾರೇ ಹೋಗಿದ್ರು ಅವ್ರಿಗೆ ಅನಿಸ್ತಾಯಿತ್ತು, ಇವ್ರು ಬಂದರೆ ನಾವು ಬಿಟ್ಕೊಡ್ಬೇಕು, ಎದ್ದೋಗ್ಬೇಕು ನಾವು ಅಂತ. ಆ ಮಟ್ಟಕ್ಕೆ ಮಾಡಿದ್ರಿ ಮೇಡಮ್ ಅಲ್ಲಿ.
ಎಸ್, ಕಿಚ್ಚ ಸುದೀಪ್ ಸರ್ ಕೂಡ ನಿಮ್ಗೆ ಹಲವು ಬಾರಿ ಹಲವು ರೀತಿಯಲ್ಲಿ ನಿಮ್ಮನ್ನ ಒಂಥರ ಎತ್ತುವಂತ ಕೆಲಸವನ್ನ ಮಾಡಿದ್ದಾರೆ. ಶನಿ ಅಂತ ಬಂದಾಗಲೂ ಕೂಡ ಮೌನ ಮಾತೆ ಮುರಿದು ಬಿಟ್ರು, ಇಲ್ಲ ನಾನು ಈ ಟೈಮಲ್ಲಿ ಎತ್ತಬೇಕಾಗುತ್ತೆ. ನಿಮ್ಮ ಜೆನ್ಯೂನ್ಯತೆ, ನಿಮ್ಮ ನಿಷ್ಕಲ್ಮಶ ಮನಸ್ಸಿನ ಬಗ್ಗೆ ಮಾತಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸರ್ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ?
ಮೇಡಮ್, ನಾನು ಅವ್ರನ್ನ ಒಂದು ಅಣ್ಣನ ಸ್ಥಾನದಲ್ಲಿ ನೋಡ್ತೀನಿ. ಆಮೇಲೆ ಅವರು ಅಷ್ಟೇ ಮೇಡಮ್, ವರ್ತೂರವರೇ ವರ್ತೂರವರೇ ಅಂತಲೇ ಮಾತಾಡ್ತಾ ಇದ್ದಿದ್ದು. ಅವರು bigg boss, ನಾವು ಈ ನಮ್ಮ ಸ್ಟೇಜಿಂದನೂ ಹೋಗಿ ಅಂಥ ಸೆಲೆಬ್ರಿಟಿ ನಮ್ಮ ಮುಂದೆ ನಿಂತು ಮಾತಾಡ್ತಾರಂದರೆ ನಾವು ಎಷ್ಟು ಪುಣ್ಯ ಪಡೆದಿರ್ಬೇಕು ಮೇಡಮ್. ಸುದೀಪ್ ಸರ್ನ ನಾನು ಫಿಲಮ್ಗಳಲ್ಲಿ ಅದು ಕೆಲವೊಂದು ದೃಶ್ಯಗಳಲ್ಲಿ ನೋಡಿದ್ದೆ. ಬಟ್ ಎದುರುಗಡೆ ನಿಂತವಾಗ ಅವರು ಹೆಂಗೆ ಅಂತಂದರೆ ಮೇಡಮ್, ಇದ್ದಿದ್ದು ಹಂಗೆ ಹಂಗೆ ಹೇಳೋರು, ಗುರ್ಸೋರು, ತಪ್ಪುಗಳನ್ನ ಎತ್ತಿ ತೋರಿಸೋರು. ನಮಗೆ ಅವಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ಮೇಡಮ್.
ಓಕೆ, ಈ ಮಾರ್ಚಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಧ್ರುವ ಸರ್ ಮತ್ತೆ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಗೆಸ್ಟ್ ಆಗಿ ಬರ್ತಿದ್ದಾರೆ ಅಂತ ಹೇಳಿದ್ರಿ. ಅಂಡ್ ಧ್ರುವ ಸರ್ ಅಭಿಮಾನಿ ಅಂತ ಕೂಡ ಹೇಳಿದ್ರಿ. ಅವ್ರ ಬಗ್ಗೆ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ?
ಮೇಡಮ್, ನಾನು ಧ್ರುವ ಅಣ್ಣವ್ರನ್ನ ಆ್ಯಕ್ಚುಲಿ ಅವ್ರಿಗೆ ಅವ್ರದ್ದು ಹೇಳಲೇಬೇಕು ನಾನು ಈ ಸಂದರ್ಭದಲ್ಲಿ. ನಮ್ಮದೊಂದು ರೇಸ್ ನಡೀತೆ ಮೇಡಮ್, ಆ ರೇಸ್ಗೆ ಬರಬೇಕು ಅಂತ ಅಂದವಾಗ ನಮ್ಮ ಇಂದ್ರನಗರ್ ಗಜೆಣ್ಣು ಕರ್ಕೊಂಡು ಹೋಗೋದು. ಕರ್ಕೊಂಡು ಹೋದವಾಗ ಅವ್ರು ಒಂದೇ ಮಾತಂದ್ರು, ಬರ್ತೀನಿ ನಡಿ ಬ್ರದರ್, ನಿಮ್ಮ ವೀಡಿಯೋಸ್ ನೋಡಿದ್ದೀನಿ ಅಂದರು. ಅಂಥ ಸೆಲೆಬ್ರಿಟಿ ನಮ್ಮ ವೀಡಿಯೋನು ನೋಡ್ತಾರೆ ಅಂತಂದರೆ ಓ ಎಲ್ಲೋ ತಲುಪೈತೆ ಅಂದ್ಬಿಟ್ಟು ಅವರು ಏನು ಏನು ಹೇಳಿಲ್ಲ, ಬರ್ತೀನಿ ನಡೀರಿ ಅಂದರು. ಬಂದು ಹಂಗೇನೇ ಹೋದರು. ಆಮೇಲೆ ನನಗೊಂದು ಎಲ್ಲೋ ಕೊರಗಿತ್ತು ಅಲ್ಲಿ, ಅದಕ್ಕೆ ಮುಂಚೆ ಇನ್ನೂ ಒಂದು ನಡೆದಿತ್ತು ಘಟನೆ, ಅದು ಹೇಳ್ಬೇಕು ನಿಮಗೆ. ಒಬ್ಬ ಸೆಲೆಬ್ರಿಟಿನ ಕರೆಸ್ಬೇಕು ಅಂತ ನಾನು ಮಾತಾಡಿರ್ತೀನಿ. ಮೋಸ್ಟ್ಲಿ ನಾನು ಅದು ಹೇಳ್ದಿರೇ ಇದ್ದಿದ್ದೆ ದೇವರೇ ನನಗೆ ಒಳ್ಳೇದು ಮಾಡ್ತು. ನಾನೇನಾದರೂ ಮೀಡಿಯಾಗಳಿಗೆಲ್ಲ ಬಂದು ಹೇಳ್ಬಿಟ್ಟಿದ್ರೆ ಮೋಸ್ಟ್ಲಿ ನಾನು ಇನ್ನೂ ಬೇರೆ ರೀತಿಯೇ ಇನ್ನೂ ಎಲ್ಲರ ಬಾಯ್ಗೂ ಸಿಗ್ತಾಯಿದ್ದೆ, ನಾನು ಆ ರೀತಿ ಆಗ್ಬಿಡ್ತಾಯಿತ್ತು. ಯಾಕಂತಂದರೆ ನಾನು ಮಾತಿನ ಮೇಲೆ ನಂಬಿಕೆ ಇಕ್ಕಿ ಬದುಕಿರೋನು ಮೇಡಮ್. ಇವತ್ತು ಅಷ್ಟೇ, ನಾಲ್ಕೆ ತಪ್ಪು ಸುಳ್ಳುಗಳು ತಕ್ಷಣಕ್ಕೆ ಹೇಳ್ಬೇಕು, ತಪ್ಸ್ಕೊಳಕ ಅದು ಅನಿವಾರ್ಯ. ಕೆಲವು ತಿನ್ನೋ ಪದಾರ್ಥಗಳು ಮುಚ್ಚಿಕೊಂಡು ಇಲ್ಲ ಇನ್ನೊಂದಕ್ಕೆ ಸುಳ್ಳು ಹೇಳಬೇಕು, ಬದುಕೋದಕ್ಕೆ ಕೆಲವೊಂದು ಟೈಮು ಹೇಳಬೇಕು. ಸುಳ್ಳೇ ಜೀವನ ಮಾಡ್ಕೊಂಡು ಬದುಕೋಕ್ಕಾಗಲ್ಲ. ಮಾತು ಕೊಟ್ಟರೆ ಮೇಡಮ್ varthur santhosh ಎಷ್ಟೊತ್ತೇ ಆಗಲಿ ಇವತ್ತವರೆಗೂ ಪ್ರೋಗ್ರಾಮ್ಗಳು ಮಾಡಿಕೊಟ್ಟಿದ್ದೀನಿ, ಮುಂದಕ್ಕೂ ಅಷ್ಟೇ. ಮಾತು ಕೊಟ್ಟಿದ್ರೆ ಮಾತ್ರ ಬಿಡಲ್ಲ, ಹೋಗಿ ಮಾಡಿಕೊಡ್ತೀನಿ. ನನ್ನ ಕೈಯಾಗಲ್ಲ ಅಂದರೆ ಹೇಳ್ಬಿಡ್ತೀನಿ. ನನಗೆ ಅಲ್ಲಿ ಮಿಸ್ ಆಗೋಯ್ತು ಅದು. ನನಗೆ ಫ್ಲೆಕ್ಸ್ಗಳ ಹತ್ರ ಹೋಗ್ತಾರೆ ಹುಡುಗರು, ಆವಾಗ ಹೇಳ್ತಾರೆ ಇಲ್ಲ ಅಂತ. ಆ ಬೇಸರದಲ್ಲಿದ್ದವಾಗ ಧ್ರುವ ಸರ್ಜಾ ಅವ್ರನ್ನ ಒಂದೇ ಒಂದು ಮಾತು ಹೋಗಿ ನಾವು ಕರೆದಿದ್ದಕ್ಕೆ ಆ ಪುಣ್ಯಾತ್ಮನು ಬಂದು ನಮ್ಗೆ ಮಾಡಿಕೊಟ್ರು.
ಆಮೇಲೆ ಆ ವೇದಿಕೆಗೆ ನಾವು ಹೋದಾಗ ಸುದೀಪ್ ಅಣ್ಣನ ನಾನು ಅಲ್ಲಿ ಕರ್ಕೊಂಬರ್ದಿರೋ ಹೋದ್ರೆ ಇನ್ನೇನು bigg boss ಹೋದಂಗೆ ಆಯ್ತು ನಾನು. ಅದಕ್ಕೆ ಸುದೀಪ್ ಅಣ್ಣನ ಆ ವೇದಿಕೆಗೆ ನಾನು ಕರೆಸಲೇಬೇಕು ಅಂತ ಅಂದಾಗ ಸುದೀಪ್ ಅಣ್ಣ ಮಾತು ಕೊಟ್ಟರು, ಬರ್ತೀನಿ ಅಂತ. ಮೇಡಮ್, ಅದು ಎಲ್ಲರಿಗೂ ಯಾವ್ಯಾವ ರೀತಿನೂ ಆಚರಿಸಿರ್ಬೋದು. ನಾವು ನನ್ನ ಹಳ್ಳಿ ರೀತಿನಲ್ಲಿ ನನ್ನ ಮನಸ್ಸಲ್ಲಿರೋ ಥರ ಸುದೀಪ್ ಅಣ್ಣನ ಒಂದು ಎಂಟ್ರಿ ಕೊಡಿಸ್ತೀನಿ, ಅದನ್ನ ನೋಡಬೇಕು. ಇಡೀ ಕರ್ನಾಟಕ ಅದಕ್ಕೆ ಕಾಯಿರಿ ಅಂತ ನಾನು ಹೇಳ್ತೀನಿ.
ವೈಯಕ್ತಿಕ ವಿಚಾರ ಸರ್, ಸುಮ್ಮನೆ ನಮ್ಗೆ ಬೇಡ, ಅದು ಅನಾಗತ್ಯ. ಆದರೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು, ಅದು ನಿಮ್ಮ ಅಮ್ಮನಿಗೆ ಮನಸ್ಸಿಗೆ ನೋವಾಯಿತು, ಯಾರ್ಯಾರನ್ನೋ ಕರ್ಕೊಬಂದು ಕೂತ್ಕೊಂಡು ಮಾತಾಡ್ಸೋದು, ಇಂಥವೆಲ್ಲವೂ ಕೂಡ ಆಯಿತು ನೀವು ಒಳಗಿದ್ದಂಥ ಸಂದರ್ಭದಲ್ಲಿ.
ಏನು ವಿಚಾರ
ನಿಮ್ಮ ವೈಯಕ್ತಿಕ ಪರ್ಸನಲ್ ವಿಚಾರ ಅಂತ ಬಂದಾಗ ಸೊ ಅದನ್ನು ಕೂಡ ಅಲ್ಲಿ ಕೆದಕುವಂಥ ಪ್ರಯತ್ನವನ್ನ ಮಾಡಿದ್ರು, ಅದನ್ನು ಕೂಡ ಒಂದು ವೇದಿಕೆ ರೀತಿ ಬಳಸ್ಕೊಳ್ಳುವಂಥ ಪ್ರಯತ್ನವನ್ನು ಕೆಲವರು ಮಾಡಿದ್ರು. ಸೊ ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಯಾಕಂದ್ರೆ ಖಡಕ್ಕಾಗಿ ಹೇಳಲೇಬೇಕು, ಯಾಕಂದ್ರೆ ಆ ಟೈಮಲ್ಲಿ ನಿಮ್ಮ ಹೆಸರುಗಳನ್ನ ದುರುಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನಗಳು ಸಾಕಷ್ಟು ನಡೆದಿದ್ವು.
ಮೇಡಮ್? ನಾನೇನು ಹೇಳ್ತೀನಿ ಅಂದರೆ, bigg boss ಗೆ ಹೋದಾಗಲೇ ನಾನು varthur santhosh ಇವೆಲ್ಲ ಗೊತ್ತಾಗಿದ್ದು ಕಣ್ಣಿಗೆ.
ಅದೇ ನನಗೆ ಕೇಳಿದ್ದು.
ಅದಕ್ಕೆ ಮುಂಚೆ ಹೇಳೋಕ್ಕೆ ಇಲ್ಲ, ಅದನ್ನು ಚರ್ಚೆ ಮಾಡಿಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳಕ್ಕೆ ಗೊತ್ತಿರಲಿಲ್ವ? ಹಂಗಂತ ಅಂದರೆ ಅಲ್ಲಿ ಏನೂ ಇಲ್ಲ ಅನ್ನೋದು ಅರ್ಥ ಆಯಿತು. ನಮ್ಮ ತಾಯಿ ನೋವು ತಿಂದಿರೋದ್ರಕ್ಕೆ ಉತ್ತರಗಳು ಹೆಂಗೆ ಹೆಂಗೆ ಕೊಡಿಸ್ಬೇಕೋ ಕೊಡಿಸ್ತೀನಿ, ಬಿಡಲ್ಲ. ಬಟ್ ಆ ವಿಚಾರ ವೈಯಕ್ತಿಕ ಅಂತ ಬಂದಾಗ ವೈಯಕ್ತಿಕನ ಎತ್ಕೊಂಡು ಬಂದು ಪಬ್ಲಿಕ್ಕಲ್ಲಿ ಚರ್ಚೆ ಮಾಡೋದೇನೇ ಒಂದು ಹಾಸ್ಯಾಸ್ಪದ ಅಂತ ನಾನು ಅನ್ಕೊತೀನಿ. ಅದು ಅದ್ರ ಬಗ್ಗೆ ಮಾತಾಡಿ ಅದನ್ನು ದೊಡ್ಡದು ಮಾಡೋದು. ಇರ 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 ಇರಮ್ಮ, ಇರೇ ಇಲ್ಲ ಇಲ್ಲ, ಕರ್ಕೊಂಡೋಗು. ಯಾರು ಬಿಟ್ಟಿದ್ದು? ನಡಮ್ಮ ನಡಮ್ಮ, ಬರಮ್ಮ ಬಂದು ನಡ. ಇಲ್ಲ, ನಮ್ಮ ಅಜ್ಜಿ ಪ್ರೀತಿ ಜಾಸ್ತಿ. ನಾವು ಒಂದು ನಡಮ್ಮ, ಊಟ ಅನ್ಕೊ ಒಂದು.
ವೈಯಕ್ತಿಕ ವಿಚಾರ.
ಓಕೆ, ಆ ವೈಯಕ್ತಿಕ ವಿಚಾರಗಳ ಬಗ್ಗೆ ಯಾರದೇ ಇರ್ಬೋದು ಮೇಡಮ್, ವ್ಯಕ್ತಿ ಮೇಡಮ್. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ, ಇದು ಎಲ್ರಿಗೂ ಅನ್ವಯಿಸ್ತದೆ. ಬಾತ್ರೂಮ್ಗೆ ಹೋದ್ರೆ ಮೇಡಮ್ ಸ್ಮೆಲ್ ಬರ್ದಿರೋ ಫ್ರ್ಯಾಗ್ರೆನ್ಸ್ ಬರ್ತಾ ಎಲ್ರದ್ದು ಅಲ್ವಾ? ಅವ್ರದ್ದು ಅವ್ರು ನೋಡ್ಕೊಂಡ್ಬಿಟ್ರೆ ಇನ್ನೊಬ್ರದ್ದು ಎತ್ತಿ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ. ಮೇಡಮ್, ಬಾತ್ರೂಮ್ ಅಂತ ಒಂದು ಪ್ರತ್ಯೇಕವಾದ ಜಾಗ ಯಾಕೆ ಮಾಡ್ತೀರಿ? ಮನೆಯಲ್ಲೇ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಂಡು ಇರ್ಬೋದಲ್ಲ. ಹಂಗೆ ಇದು ನಡೀತಾ ಇರೋದು, ಒಬ್ಬರು ವಿಚಾರದಲ್ಲಿ ಎತ್ಕೊಂಡು ಮಾತಾಡ್ತಾ ಇರೋದು, ಇದ್ರಕ್ಕೆ ಹೋಲಿಸ್ತೀನಿ ನಾನು ಅಂತ ಹೇಳ್ತೀನಿ ಅಷ್ಟೇ.
ಫೈನಲಿ ನಿಮ್ಮ ಮನಸ್ಸನ್ನ ಕದ್ದಂತ ಚೋರಿ ಯಾರು ಅಂತ ಹೇಳಿ ಸರ್. ಬೈಕೋಬೇಡಿ ನನಗೆ. ನಿಮ್ಮ ಮನಸ್ಸನ್ನ ಕದ್ದ ಚೋರಿ ಯಾರು ಅಂತ
ಚೋರಿನಾ ಹುಡುಗಿನಾ ಮೇಡಮ್? ಈ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂತಂದರೆ, ಕಾಲೈ ತಸ್ಮೈ ನಮಃ ಹೇಳ್ತಾ ಇದ್ದೀನಲ್ಲ, ಕಾಲನೇ ಹೇಳುತ್ತೆ.
ಹೇಳಲ್ಲ.
ಆಮೇಲೆ ಏನಂತೀನಿ ಅಂದರೆ, ಜೀವನದಲ್ಲಿ ಏಳು ಬೀಳುಗಳು ಪ್ರತಿಯೊಬ್ಬನಿಗೂ ನಡೆದಿರುತ್ತೆ. ಒಬ್ಬೊಬ್ರದ್ದು ಸ್ಟೋರಿ ರೀತಿ ಎತ್ಕೊಂಡ್ರೆ ಒಂದೊಂದು ಪಿಕ್ಚರ್ ಮಾಡ್ಬೋದು. ದಯವಿಟ್ಟು ಅವ್ರವರು ಪಟ್ಟಿರೋ ಕಷ್ಟಗಳು ಅವ್ರವ್ರಿಗೆ ಗೊತ್ತಿರ್ತದೆ. ಅದಕ್ಕೆ ಯಾರಿಗೆ ಏನೇ ಕಷ್ಟ ಇರ್ಬೋದು, ಖುಷಿ ಇರ್ಬೋದು, ಆ ಸೆಲೆಬ್ರೇಷನ್ನು ಜಾಸ್ತಿ ದಿನಾನು ಇರಲ್ಲ. ನೋವು ಅಷ್ಟೇ, ಖುಷಿನೂ ಅಷ್ಟೇನೇನೆ. ಸೊ ಇವಾಗ ನೀವು ಕದ್ದಿದ್ದು ಚೋರಿ ಯಾರು ಅಂತಂದ್ರೆ ಹಳ್ಳಿಕಾರ್ ಅಂತ ಹೇಳ್ತೀನಿ.
ಸೂಪರ್. ಫೈನಲಿ ನಿಮ್ಗೆ ಇಷ್ಟು ಪ್ರೀತಿ ಕೊಡ್ತಿದ್ದಾರೆ, ಇನ್ನಷ್ಟು ಸಂಖ್ಯೆ ಜಾಸ್ತಿ ಆಗಿದೆ. ಇಡೀ ಕರ್ನಾಟಕದವರು ಕೂಡ ನಮ್ಮ ಮನೆಯ ಮಗ ಅಂತ ನಿಮ್ಮನ್ನ ಪ್ರೀತಿಯಿಂದ ಸ್ವಾಗತಿಸ್ತಿದ್ದಾರೆ, ಪ್ರೀತಿಯಿಂದ ನಿಮ್ಮನ್ನ ಬರಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಅಭಿಮಾನಿಗಳಿಗೆ, ನಮ್ಮ Zee Kannada ನೋಡ್ಕೊತಿರುವಂಥ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ, ಇಲ್ಲಿ ಬರೋದಕ್ಕೆ ಆಗಲ್ಲ ಕೆಲವ್ರಿಗೆ, ಅಂಥವ್ರಿಗೆಲ್ಲ.
ಮೇಡಮ್, ನಾನು ಹೇಳೋದು ಒಂದೇನೇನೆ, ನಮ್ಮ ಮನೆ ಹತ್ರಕ್ಕೆ ಬರೋಕ್ಕೆ ಕೆಲವ್ರಿಗೆ ಆಗಲ್ಲ. ಒಂದು 4-5 ಊರುಗಳಿಗೆ ಪ್ರೋಗ್ರಾಮ್ಗೆ ಹೇಳವ್ರೆ. ಹೊಸಕೋಟೆಗೆ ಶನಿವಾರ ಹೋಗ್ತಾ ಇದ್ದೀನಿ. ಹೊಸಕೋಟೆ ಸುತ್ತಮುತ್ತ ಇರೋರು, ಕುಂಬಳಹಳ್ಳಿ ಗ್ರಾಮದವರು ಬನ್ನಿರಿ. ಮತ್ತು ಈ ಮಾರ್ಚಲ್ಲಿ ರೇಸ್ ಮಾಡ್ತಾಯಿದ್ದೀನಿ, 4-5 ದಿನ ಇರುತ್ತೆ ಪ್ರೋಗ್ರಾಮು. ದಯವಿಟ್ಟು ನೀವು ಇದೆಲ್ಲ ಕಣ್ಣಲ್ಲಿ ನೋಡೋಕೆ ಸಿಕ್ಕಲ್ಲ. ಏನಾದರೂ ಮನುಷ್ಯ ಜೀವನದಲ್ಲಿ ಗಳಿಸವ್ನೆ ಅಂತಂದರೆ ಕಣ್ಣುಗಳು ಹೋಗ್ಬಿಟ್ರೇನು ಆ ನೆನಪುಗಳು ನೋಡ್ಕೊಂಡು ಬದುಕ್ಬಿಡ್ಬೋದು ಜೀವನ. ಅದು ಕಣ್ಣು ತುಂಬಿಸ್ಕೊಳ್ರಿ. ಆ ಬಸಪ್ಪನವರು ಎಲ್ಲೆಲ್ಲಿಂದನೋ ಬರ್ತಾರೆ, ಎಷ್ಟು ಶ್ರಮ ಪಟ್ಟು ದನ ಸಾಕ್ತಾರೆ ಅನ್ನೋದು ನೋಡ್ರಿ. ಒಡೆಯೋದೊಂದೇ ತೋರಿಸ್ಬೇಡ್ರಿ ದಯವಿಟ್ಟು ಮೀಡಿಯಾದವ್ರು, ನಿಮ್ಗೆ ನಾನು ಕೈ ಮುಗಿದು ಕೇಳ್ತೀನಿ. ಆ ರೇಸಲ್ಲೂ ಅಷ್ಟೇ, ಚಾಟಿ ನೋಡ್ರಿ, ಇದಕ್ಕೆ ನೋಡ್ರಿ ಅಂತ ಹಾಕ್ಬೇಡ್ರಿ. ಅದ್ರ ಹಿಂದೆ ಅವ್ರಿಕ್ಕಿರೋ ಬೂಸ ತೋರಿಸ್ರಿ, ಬೂಸ ರೇಟ್ ಬಗ್ಗೆ ಮಾತಾಡ್ರಿ. ಆ ಹಾಲು ಕೊಟ್ಟು ಎತ್ತು ಸಾಕ್ತಾರೆ ಅದ್ರನ್ನೂ ಹಾಕ್ರಿ. ದಯವಿಟ್ಟು ನೀವು ರೈತರ ಪರ ನಿಂತು ಕಾರ್ಯಕ್ರಮಗಳು ಮಾಡಿರಿ, ನಿಮ್ಗೆ ಒಳ್ಳೇದಾಗಲಿ. ಜೈ Hallikar.
Yes sir, thank you so much sir, thank you, all the best sir. ಏನು ನಿಮ್ಮದು ಹಳ್ಳಿಕಾರ್ದು ಏನೇ ಇದ್ರೂ ಕೂಡ ನಾನು ಕವರ್ ಮಾಡೇ ಮಾಡ್ತೀನಿ sir. Thank you so much.
Okay madam, thanks madam. ನಿಮಗೂ ದೇವರು ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದಾಗಲಿ. ತುಂಬ ಹೊತ್ತು ಕಾದಿದ್ದು ಇಂಟರ್ವ್ಯೂ ಮಾಡಿದ್ರಿ, ಯಾವಾಗ ಬಂದಿದ್ದು ನೀವು ಇವಾಗವರೆಗೂ ಇದ್ರಿ. ನಿಮ್ಮೆಲ್ರಿಗೂ ಏನಾದರೂ ಲೇಟ್ ಆಗಿದ್ರೆ ಶ್ರಮೆ ಇರಲಿ, ದಯವಿಟ್ಟು ಒಳ್ಳೇದಾಗಲಿ ಎಲ್ರಿಗೂ.
Okay sir, thank you so much sir.
Okay okay madam.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದು varthur santhosh ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.